ಕರ್ನಾಟಕ ಸರ್ಕಾರ, ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತಿ ವಿಜಯಪುರ, ತಾಲೂಕಾ ಪಂಚಾಯತಿ ಕಾರ್ಯಾಲಯ ತಾಳಿಕೋಟೆ, Saptagiri Foundation ವಿಜಯಪುರ ಮತ್ತು ಗ್ರಾಮ ಪಂಚಾಯತಿಗಳ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ BR Ambedkar ಜೀವನ ಮತ್ತು ವಿಚಾರಧಾರೆ ಕಾನೂನು ಅರಿವು ಮೂಡಿಸುವ ನಾಟಕ ಪ್ರದರ್ಶನ ಕಾರ್ಯಕ್ರಮದ ಜಿಲ್ಲೆಯ ಈ ಫೌಂಡೇಶನದ ಸಂಸ್ಥಾಪಕರೇ ಹಾಗೂ ಈ ತಂಡದ ನಾಟಕದ ಅಭಿನಯದ ಗುರುಮಾತೆಯರೇ ಹಾಗೂ ಕಲಾಭಿಮಾನಿಗಳು, ಆ ಪಾತ್ರಧಾರಿಗಳು, ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ. ಒಮ್ಮೆ ಬಂದ್ಗಳೇ ಇದರ ವೇದಿಕೆಯ ಮೇಲೆ ನಾವು ಇಳ್ಕೊಂಡ ಸಂಬಂಧ ಮೊದಲೇ ನಾವು ಸ್ವಾಗತವನ್ನ ಮಾಡ್ಕೋಬೇಕಾಯ್ತು ನಮ್ಮ ಸಾಂಪ್ರದಾಯಿಕವಾಗಿ. ಈ ಕಾರ್ಯಕ್ರಮದ ಉದ್ಘಾಟನೆನೇ ಜಾಗಟೆಯ ಗಂಟೆ ಬಾರಿಸೋದೊಂದಿಗೆ ಪ್ರಾರಂಭ ಆಯಿತು. ಇದು ಒಂದು ನಮ್ಮ ಸಾಂಸ್ಕೃತಿಕ ಮೂಲ ಕೇಂದ್ರ. ಹೀಗೆ ಈ Saptagiri Foundation ನಮ್ಮ ಶಾಲೆಗೆ ಗ್ರಾಮ ಪಂಚಾಯತಿ ಅಡಿಯೊಳಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ನಮ್ಮ ರಾಜ್ಯಾದ್ಯಂತ. ಅದಕ್ಕೆ ಆ ನಿರ್ದೇಶಕರನ್ನ ಕೇಳಿದೆ, ಅವ್ರು ಸ್ವಲ್ಪ ಮಾಹಿತಿ ಹೇಳಿದ್ರು. ಇದು ಗ್ರಾಮ ಪಂಚಾಯತಿ ಅಡಿಯಲ್ಲಿ ನಡೆಯುವಂಥ ಒಂದು ಇದಕ್ಕೆ ಕಾನೂನು ಅರಿವು ಮೂಡಿಸುವ ಅನ್ನುವಂಥ ನಾವು ಹೋದ ತಿಂಗಳೊಳಗೆ ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಶೈಕ್ಷಣಿಕ ನಮ್ಮ ಆದೇಶದ ಪ್ರಕಾರ ನಾವು ಪ್ರತಿ ವರ್ಷ ಈ ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಪ್ರತಿ ನಾವು ಪ್ರೇಯರ್ದಲ್ಲಿ 10-10 ನಿಮಿಷ ಆಚರಿಸ್ತಾ ಇದ್ದೀವಿ. ಈಗ ನಮ್ಮ ಕರ್ನಾಟಕ ಸರ್ಕಾರ ಮತ್ತೆ ಈ ಸಂವಿಧಾನ ಪೂರ್ವ ಪೀಠಿಕೆಯಲ್ಲಿ ಪ್ರತಿಜ್ಞೆ ಬೋಧಿಸುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಡಿಯಲ್ಲಿ ನಂತರ ಈಗ 26ಕ್ಕೆ ರವಿವಾರ ದಿವಸನೇ ಇದೊಂದು ಈ ನವೆಂಬರ್ 26ಕ್ಕೆ ಸಂವಿಧಾನ ಉದ್ಘಾಟನೆ ಆದ ದಿವಸದ ನಿಮಿತ್ತವಾಗಿ ಅದನ್ನು ಕಾರ್ಯಕ್ರಮ ಮಾಡಬೇಕು. ಪ್ರತಿ ವರ್ಷ ಜಿಲ್ಲಾದಿಂದನೂ ಒಂದು ತಂಡ ಆಗಮಿಸ್ತಾ ಇದೆ. ಈ ಇಲಾಖೆಯ ತಂಡನೂ ಆಗಮಿಸ್ತಾ ಇದೆ. ಈ ವರ್ಷ ಇನ್ನೂ ಬಂದಿಲ್ಲ. ಅವರು ಭಿತ್ತಿ ಚಿತ್ರಗಳನ್ನು ತೆಗೆದುಕೊಂಡು ಬಂದು ಒಂದು ಪ್ರೋಗ್ರಾಮ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ 8 ಮತ್ತು 9, 10ನೇ ವರ್ಗದ ಪಠ್ಯಪುಸ್ತಕದಲ್ಲಿ ಸಾಕಷ್ಟು ಇಂಥ ಕಾನೂನು ಅರಿವುಗಳ ಮೂಡಿಸುವುದರಲ್ಲಿ ಇದರಲ್ಲಿ ಸಂವಿಧಾನ ಪೀಠಿಕೆ ಇರ್ಬೋದು, ಸಂವಿಧಾನ ಅಭ್ಯಾಸದ ಪತ್ರಿಕೆಯಲ್ಲಿ ಇರ್ಬೋದು, ಚುನಾವಣೆ ವ್ಯವಸ್ಥೆಯಲ್ಲಿ ಇದೆ, ಸಾಕಷ್ಟು ರಾಜ್ಯಶಾಸ್ತ್ರಗಳಲ್ಲಿ ಬರ್ತಾ ಇದೆ. ಮತ್ತು ಕೊನೆಯ ಪಠ್ಯಪುಸ್ತಕದ ಕೊನೆಯ ಭಾಗದಲ್ಲಿನೂ ಸಾಕಷ್ಟು ಇಂಥ ಪರಿಸರದ ಬಗ್ಗೆ, ಕಾನೂನು ಅರಿವುದ ಬಗ್ಗೆ, ಬಾಲ್ಯ ವಿವಾಹದ ಬಗ್ಗೆ ಸಾಕಷ್ಟು ಅರಿವನ್ನ ನಾವು ಸ್ವ ಅಧ್ಯಯನಕ್ಕೂ ನೀಡಿದ್ದಾಗಿದೆ. ಹೀಗೆ ಇವತ್ತು ನಮ್ಮ ದೇಶದೊಳಗ, ನಮ್ಮ ರಾಜ್ಯದೊಳಗೆ ಇಂಥ ಒಂದು ಈ ನಮ್ಮ ಮೂಢನಂಬಿಕೆ ಏನು ಒಂದು ವ್ಯವಸ್ಥೆ ಇತ್ತು, ಜಾತಿ ವ್ಯವಸ್ಥೆಯನ್ನ ಅದನ್ನ ಮೆಟ್ಟಿ ಇವತ್ತಿನ ಸ್ವತಂತ್ರ ಭಾರತದೊಳಗೆ ಇಂಥ ಕಾನೂನುಗಳನ್ನ ನಾವೆಲ್ಲ ಪರಿಪಾಲಿಸಿಕೊಂಡು ಬರುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ಅದಕ್ಕೆ ಹೇಳಿದ್ರಲ್ಲ, ಇಲ್ಲಿ ಭೂಮಿ ಮೇಲೆ ಇರುವಂಥವ್ರು ಮಾನವ ಅನ್ನುವಂಥ ಒಂದೇ ಒಂದು ಪ್ರಾಣಿ ನಾವು. ಅದಕ್ಕೆ ಬಸವಣ್ಣವ್ರು 12ನೇ ಶತಮಾನದಾಗ ಹೇಳ್ತಾ ಇದ್ದಾರೆ, ಜಾತಿ ಅಂದಗಳೇನೆ ಇಲ್ಲಿರುವಂಥದ್ದು ಏನಂತಾರೆ, ಗಂಡು ಮತ್ತು ಹೆಣ್ಣು ಎರಡೇ ಎರಡು ಜಾತಿ ಅನ್ನುವಂಥ ಮಾತನ್ನ ತಮ್ಮ ವಚನದಲ್ಲಿ ಜನರಿಗೆ ಮೂಡಿಸಿದರು. ಅದ್ರ ಪೂರ್ವದಲ್ಲೇ ನಾವು ಹಿಂದೆ ಹೋದರೆ 5ನೇ 6ನೇ ಶತಮಾನದಲ್ಲಿ ಈ ಭೂಮಿಯ ಮೇಲೆ ಬುದ್ಧ ಜನಿಸಿದ. ಭಾರತದ ತತ್ವಜ್ಞಾನಿ ಅಂತ ಇವತ್ತು ಕೀರ್ತಿ ಅದ, ಇಡೀ ಏಷ್ಯಾದ ತತ್ವಜ್ಞಾನಿ. ಚೀನಾದ ಹುಯೆನ್ ಸ್ತ್ಯಾಂಗ್ನ ಹಾಗೆ ಆತನು ಕೂಡ ಅಂದು ತನ್ನ ಮಾತಿನಿಂದ ಈ ಜಗತ್ತನ್ನ, ಜನರನ್ನ ನಮ್ಮ ಭರತಖಂಡದೊಳಗೆ ಬದಲಾವಣೆಯನ್ನ ಮಾಡಿದಂಥವ್ರು. ಅದಕ್ಕೆ ಹೇಳ್ತಾರ, ಬುದ್ಧ, ಬಸವ, ಅಂಬೇಡ್ಕರ್ ಈ ಮೂವರು ವ್ಯಕ್ತಿಗಳು ಈ ಜಗತ್ತನ್ನ, ಈ ಮಾನವ ಕುಲವನ್ನ ಒಂದು ಸರ್ವ ಸಮಾನ ರೀತಿಯಲ್ಲಿ ಜೀವನ ಸಾಗಿಸಲಿಕ್ಕೆ ಒಂದು ದಾರಿದೀಪ ಅಂತ ನಾವು ಇವತ್ತು ಅವ್ರನ್ನೆಲ್ಲ ನೆನೆಸ್ತಾ ಇರುವಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ಬೋದು. ಅವರು ನಮಗೆಲ್ಲ ನಮಗಾಗಿನೇ ತಮ್ಮ ಜೀವಿತ ಕಾಲದೊಳಗೆ ಇವತ್ತು 12ನೇ ಶತಮಾನದ ಇರ್ಬೋದು, ಕ್ರಿಸ್ತ ಪೂರ್ವ ಕಾಲದಲ್ಲಿರ್ಬೋದು, ತದನಂತರದಲ್ಲಿ 19ನೇ ಶತಮಾನದ ತಮ್ಮ ಲೇಖಿಯ ಮೂಲಕ ಜನರಿಗೆ ಸಮಾನತೆಯನ್ನು ಕೊಡುವ ಒಬ್ಬ ನಾವು ಇವತ್ತು ವಿಶ್ವ ರತ್ನ ಅಂತ ಕರಿತೀವಿ, ಭಾರತ ರತ್ನ ಅಂತ ನಾವು ಅವರಿಗೆಲ್ಲ ಅಭಿಮಾನದಿಂದ ಅವರಿಗೆಲ್ಲ ಪ್ರಶಸ್ತಿಯನ್ನು ನೀಡಿದ್ದೇವೆ. ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರಾಗಿ ಅನೇಕ ನಮ್ಮ ಮಹಾನ್ ವ್ಯಕ್ತಿಗಳು ಅದಕ್ಕೆ ಸೇರಿಕೊಂಡು ಅನೇಕ ದೇಶಗಳಿಗೆ ಅದನ್ನ ಅಧ್ಯಯನ ಮಾಡಿ ಅಲ್ಲಿಗೆ ಭೇಟಿ ಕೊಟ್ಟು ನಮ್ಮ ದೇಶಕ್ಕೆ ಬೇಕಾಗುವಂತ ಒಂದು ಉತ್ತಮವಾದಂತ ಕಾನೂನು ಅರಿವನ್ನು ಮೂಡಿಸುವುದರಲ್ಲಿ ಸಾಕಷ್ಟು ಪ್ರಯತ್ನ ಪಟ್ಟಾರ. ಅದು ಓದಿದ್ರೆ ಆಗಲ್ಲ ಅಂತೇಳಿ ನಮ್ಮ ನಿರ್ದೇಶಕರು ಬಿಜಾಪುರ ಜಿಲ್ಲೆ ಸಪ್ತಗಿರಿ ಈ ರೀತಿಯಾದಂತ ಜನರಿಗೆ ಮನಸ್ಸಿನೊಳಗೆ ಅಚ್ಚಳಿಯಾಗಿ ಉಳಿಯ ಹಾಗೆ ಈ ನಾಟಕಗಳು ಕೂಡ ಬಹಳಷ್ಟು ಪ್ರಭಾವವನ್ನು ಬೀರ್ತಾವ. ಭಾಷಣಕ್ಕಿಂತ ನಾಟಕಗಳು ಸಾಕಷ್ಟು ಜನರ ಮನಸ್ಸಿನಲ್ಲಿ, ಅದು ವಿದ್ಯಾರ್ಥಿಗಳಿಗೆ ಇದು ಮುಟ್ಟಿಸಿದ್ರೆ ಮುಂದಿನ ನಾಡಿನ ನಾಗರಿಕರಾಗುವಂಥವ್ರು, ಈ ಸಮಾಜವನ್ನ ಎತ್ತರಕ್ಕೆ ಒಯ್ಯುವಂತ ಒಬ್ಬ ನಾಗರಿಕರಾಗೋರಿಗೆ ಇದು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಈ ಸಪ್ತಗಿರಿ ಫೌಂಡೇಶನ್ ನಿರ್ದೇಶಕ ಕಳಸದ ಸರ್ ಅವರಿಗೆ ಈ ನಮ್ಮ ಸಂಸ್ಥೆ ಕರ್ನಾಟಕ ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆ ಶ್ರೀ ರಾಮಲಿಂಗೇಶ್ವರ ಪ್ರೌಢಶಾಲೆ ಅಧ್ಯಕ್ಷರ ಪರವಾಗಿ ಹಾಗೂ ನಮ್ಮೆಲ್ಲ ಗುರುವೃಂದರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಈ ಸಪ್ತಗಿರಿ ಫೌಂಡೇಶನ್ ಎಲ್ಲ ಸರ್ವ ಸದಸ್ಯರಿಗೂ ನಿರ್ದೇಶಕರಿಗೂ ಅನಂತ ಅನಂತವಾದ ಧನ್ಯವಾದಗಳನ್ನು ಅರ್ಪಿಸಿ.